Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇವತ್ತು ನಮ್ಮ ಇಲಾಖೆ ಸಹ ನಾನು ಆಯುಕ್ತನಾಗಿ ಇಲ್ಲಿ ಬಂದ ನಂತರ ನನಗೆ ಈ ಹಿಂದೆ ಸುಮಾರು ಐದು ವರ್ಷ ಐದೂವರೆ ವರ್ಷಗಳ ಕಾಲ ನಾನು ಮೈನಾರಿಟಿ ವೆಲ್ಫೇರ್ ಡೈರೆಕ್ಟರ್ ಆಗಿದ್ದೆ. ಅದು backward class B C M ಅಂತ ಇತ್ತು, ಸಪ್ರೇಟ್ ಮಾಡಿ ಬ್ಯಾಕ್ವರ್ಡ್ ಕ್ಲಾಸ್ ಸಪ್ರೇಟ್ ಮತ್ತು ಮೈನಾರಿಟಿನೇ ಸಪ್ರೇಟ್ ಮಾಡಿದ್ದೆ ನಾನು. ಸೊ ಅಂಥ ಸಂದರ್ಭದಲ್ಲಿ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಸಹ ಒಂದು ಹೆಮ್ಮರವಾಗಿ ಇವತ್ತು ಬೆಳೆದಿದೆ. ಸೊ ಅಲ್ಲಿಯೂ ಸಹ ಉತ್ತಮವಾದಂಥ ಸೌಲಭ್ಯಗಳನ್ನು ನೀಡ್ತಾ ಇದೆ.
ಮಾದೇವ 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 ಮಾ.
ಕಲ್ಯಾಣಕ್ಕೋಸ್ಕರ ದುಡಿದಂತಹ ಮಹಾನ್ ಚೇತನ
ಸರ್, ಒಂದು ನಿಮಿಷ.
ಕೀರ್ತಿಶೇಷ ಡಿ ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸುವುದರ ಮುಖಾಂತರ ಬಹುಶಃ ಅವರ ಕನಸು ಇವತ್ತು ವಸತಿ ನಿಲಯಗಳಲ್ಲಿ ಹಿಂದುಳಿದ ವರ್ಗದಲ್ಲಿ ಜನಿಸಿದ ನೂರಾರು ಮಕ್ಕಳು ಅಲ್ಲಿ ಓದಿ ಅಭ್ಯಾಸವನ್ನು ಮಾಡಿ ಇವತ್ತು ರಾಜ್ಯದ ಉನ್ನತ ಹುದ್ದೆಗಳನ್ನ ಅಲಂಕರಿಸಿರ್ತಕ್ಕಂಥ.
ನಾವು ಇಲಾಖೆಯವರೆಲ್ಲ ಒಂದೇ. ಔಟ್ಸೋರ್ಸ್ ಹೊರಸೆ ಹೊರ ಹೊರ ಸಂಪನ್ಮೂಲ ಸಿಬ್ಬಂದಿ ಆಗ್ಲಿ, ನಮ್ಮವರೇ ಆಗ್ಲಿ, ನಾವು ಅಧಿಕಾರಿ ಆಗ್ಲಿ, ಕಚೇರಿ ಸಿಬ್ಬಂದಿಗಳಾಗ್ಲಿ, ನಾವೆಲ್ಲ ದುಡಿತಿರೋದು ನಮ್ಮ ಹಿಂದುಳಿದ ವರ್ಗಗಳ ಇಲಾಖೆಗೋಸ್ಕರ, ಇಲಾಖೆನ ನಂಬಿ ನಮ್ಮ ಹಾಸ್ಟೆಲಲ್ಲಿ ಬರುವಂತ ಮಕ್ಳಿಗೋಸ್ಕರ. ಸೊ ನಾವು ಮಾಡೋ ಕೆಲ್ಸನ ನಿಯತ್ತಾಗಿ ನೀಟಾಗಿ ಮಾಡೋಣ. ಅಂಡ್ ಅದಕ್ಕೆ ಬೇಕಾದಂತ ಟ್ರೈನಿಂಗ್ನ ನಮ್ಮ ಆಯುಕ್ತರು ಅರೇಂಜ್ ಮಾಡಿಸ್ತಾರೆ, ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಳೋಣ. ಅಂಡ್ ಇದೇ ರೀತಿ ಮುಂದೆನೂ ನಾವ್ ಎಷ್ಟು ಚೆನ್ನಾಗಿ ತುಮಕೂರು ಜಿಲ್ಲೆದ ಹೆಸರು ಉಳಿಸ್ತಾ ಬಂದಿದೀವಿ, ಇದೇ ರೀತಿ ನಾವು ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ ಅಂತ ಸಾಹೇಬ್ರಿಗೆ ಇನ್ನೂ ಇನ್ನೂ ಜಾಸ್ತಿನೇ ಮಾಡ್ತೀವಿ ಅಂತ ಸಾಹೇಬ್ರಿಗೆ ಒಂದು ಆಶ್ವಾಸನೆ ಕೊಡ್ತಾ.
ನಾವುಗಳು ಈ ಒಂದು ಇಲಾಖೆಯನ್ನ ಒಂದು ಕಾರ್ಯಾಗಾರದ ಮೂಲಕ ಒಂದು ಪುನಶ್ಚೇತನಗೊಳಿಸಬೇಕು, ಎಲ್ಲರಿಗೂ ಒಂದು ಸ್ಫೂರ್ತಿಯನ್ನ ನೀಡಬೇಕು, ಅವರಿಗೆ ರುಟೀನ್ ಒಂದು ಮೊನಾಟನಸ್ ವರ್ಕಿಂದ ಹೊರಗಡೆ ತಂದು ಅವರಲ್ಲಿಯೂ ಸಹ ಇಲಾಖೆ ನಮಗೆ ಕೇಳುತ್ತೆ, ನಮ್ಮನ್ನು ಸಹ ರೆಕಗ್ನೈಸ್ ಮಾಡುತ್ತೆ. ಯಾಕಂದ್ರೆ ನಾವೆಲ್ಲ ಒಂದು ಕುಟುಂಬ ಇದ್ದ ಹಾಗೆ, ಆಯುಕ್ತರು ಇರ್ಬೋದು, ಡಿಸ್ಟ್ರಿಕ್ಟ್ ಆಫೀಸರ್ ಇರ್ಬೋದು, ವಾರ್ಡನ್ ಇರ್ಬೋದು, ಎಕ್ಸ್ಟೆನ್ಷನ್ ಆಫೀಸರ್ ಇರ್ಬೋದು, ತಾಲೂಕು ಅಧಿಕಾರಿಗಳಿರ್ಬೋದು, ಅಡುಗೆಯವರು ಇರ್ಬೋದು, ಡಿ ಗ್ರೂಪ್ನವ್ರು ಇರ್ಬೋದು, ಎಲ್ಲರೂ ಸಹ ನಾವು ಒಂದು ಕುಟುಂಬದ ಸದಸ್ಯರಿದ್ದಾಗೆ ಎಲ್ಲರೂ ಅವರವ್ರ ಕೆಲಸವನ್ನ ಮಾಡಿದಾಗ ನಾವಿವತ್ತು ಯಶಸ್ವಿಯಾಗಿ ಈ ಒಂದು ಇಲಾಖೆಯನ್ನು ಮುನ್ನಡೆಸ್ಬೋದು. ಆ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ನಾವು ಪ್ರತಿ ಜಿಲ್ಲೆಯಲ್ಲೂ ಇಂಥ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ. ಸೊ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನು ಸಹ ಇದೇ ರೀತಿ ಮೈನಾರಿಟಿ ವೆಲ್ಫೇರ್ ಡೈರೆಕ್ಟರ್ ಆಗಿದ್ದಾಗ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೆ. ಸೊ ಹಾಗೆ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗಳು ಮಾಡುವಂಥ ಕೆಲಸದಿಂದ ರಾಜ್ಯ ಸರ್ಕಾರಗಳು ರೆಕಗ್ನೈಸ್ ಮಾಡಿ ಪ್ರಶಸ್ತಿಗಳನ್ನು ಕೊಡ್ತಾರೆ. ಸೋನಿಯಾ ಅವರು ನಾನು ಕೋಲಾರ ಜಿಲ್ಲಾಧಿಕಾರಿಯಾಗಿದ್ದಾಗ ನಮ್ಮ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಸೊ ಒಂದು ಉತ್ತಮವಾದಂಥ ಕೆಲಸವನ್ನ ಮಾಡಿ ಒಳ್ಳೆಯ ಹೆಸರನ್ನ ಪಡ್ಕೊಂಡಿದ್ರು. ಅಲ್ಲಿ ನಾನು ಯಾವುದೇ ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟಾಗ ತಕ್ಷಣ ಅದನ್ನು ಸ್ವೀಕರಿಸಿ ಕೆಲಸವನ್ನ ಮಾಡ್ತಾ ಇದ್ರು. ಸೊ ಇಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆ ನೀವೆಲ್ಲ ಕೇಳಿರ್ಬಹುದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಇಪ್ಪತ್ತಾರು ಇಪ್ಪತ್ತೇಳನೇ ಪ್ಲೇಸಲ್ಲಿ ಇರ್ತಾ ಇತ್ತು. ನಾವೆಲ್ಲ ಒಂದು ಟೀಮ್ ಆಗಿ ಇಡೀ ಜಿಲ್ಲೆಯ ಜಿಲ್ಲೆಯ ಮಟ್ಟದ ಅಧಿಕಾರಿಗಳು ಮಾಡಿದಂಥ ಕೆಲಸದಿಂದ ಕೋಲಾರ ಜಿಲ್ಲೆ ಹಲವಾರು ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಉದಾಹರಣೆಗೆ ಸಕಾಲವನ್ನು ತೆಗೆದುಕೊಂಡಾಗ ನಂಬರ್ ಒನ್ ಪ್ಲೇಸಲ್ಲಿತ್ತು. ಅದೇ ರೀತಿ ಅಟಲ್ಜಿ ಜ ಜನಸ್ನೇಹಿ ಕೇಂದ್ರದಲ್ಲಿ ನಂಬರ್ ಒನ್ ಪ್ಲೇಸಲ್ಲಿತ್ತು. ಆಧಾರ್ ಸೀಡಿಂಗಲ್ಲಿ ನಂಬರ್ ಒನ್ ಪ್ಲೇಸ್ ಇತ್ತು. ಹಾಗೆ ನಾವು ಲ್ಯಾಂಡ್ ಬೀಟ್ ಅಂತ ಹೇಳ್ತೀವಿ, ಏನು ಸರ್ಕಾರಿ ಜಾಗ ಸರ್ವೆ ಮಾಡೋದ್ರಲ್ಲಿ ನಂಬರ್ ಒನ್ ಇತ್ತು, ಕೋರ್ಟ್ ಕೇಸ್ಗಳಲ್ಲಿ. ಸೊ ಹೀಗೆ ನಮ್ಮ ಇಲಾಖೆ ಯಾವುದೇ ಕೆಲಸವನ್ನು ತೆಗೆದುಕೊಂಡಾಗ ಕೋಲಾರ ಜಿಲ್ಲೆ ನಂಬರ್ ಒನ್ ಸ್ಥಾನವನ್ನು ಪಡ್ಕೊಂಡಿತ್ತು. ಸೊ ಅದಕ್ಕೆ ಕಾರಣ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು. ಅದರಲ್ಲಿ ಸೋನಿಯಾ ಸಹ ಒಂದು ಒಳ್ಳೆ ಕೆಲಸವನ್ನು ಮಾಡಿ ಕಡೆಗೆ ತುಮಕೂರು ಜಿಲ್ಲೆಗೆ ಹೋಗ್ತೀನಿ ಅಂದಾಗ ಬಿಟ್ಕೊಟ್ವಿ, ತುಮಕೂರು ಜಿಲ್ಲೆಗೆ ಬಂದರು. ಇವತ್ತು ನಾನು ಈ ಇಲಾಖೆಗೆ ಬಂದ ಮೇಲೆ ಇಲ್ಲಿಯೂ ಸಹ ಕೆಲವು ಇನಿಷಿಯೇಟಿವ್ನ ತೆಗೆದುಕೊಂಡಿದ್ದಾರೆ. ಉದಾಹರಣೆಗೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಲಾಸ್ಟ್ ಟೈಮ್ ನಿಮಗೆ S S L C examination ಸಂದರ್ಭದಲ್ಲಿ ಅವರು ಒಂದು ಕ್ವಿಕ್ ಆಗಿ ಮಕ್ಕಳಿಗೆ ಎಕ್ಸಾಮಿನೇಷನ್ ಪ್ರಿಪರೇಷನ್ ಮಾಡಬೇಕು ಸರ್, ಟೈಮ್ ಇಲ್ಲ, ಆದರೂ ಸಹ ಈ ಬುಕ್ ತುಂಬ ಅನುಕೂಲ ಆಗಿದೆ. ನಾವು ಕೋಲಾರ ಜಿಲ್ಲೆಯಲ್ಲಿ ಮಾಡಿಸಿದ್ವಿ. ಕೋಲಾರ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪಾಸಿಂಗ್ ಪ್ಯಾಕೇಜ್ ಅಂತ, ಫೇಲ್ ಆಗುವಂಥ ವಿದ್ಯಾರ್ಥಿಗಳು ಸಹ ಪಾಸ್ ಆಗಬೇಕು ಅಂತ ಒಂದು ಬುಕ್ಸನ್ನು ತಯಾರು ಮಾಡಿ ಕೊಟ್ಟಿದ್ವಿ. ಅದನ್ನು ಇಲ್ಲಿಯೂ ಸಹ ತುಂಬ ಕಡಿಮೆ ಸಂದರ್ಭದ ಸಮಯದಲ್ಲಿ ಇವರು ಈ ಒಂದು ಬುಕ್ಕನ್ನು ರೆಡಿ ಮಾಡಿಕೊಟ್ರು. ಎಲ್ಲ ಇಡೀ ರಾಜ್ಯಾದ್ಯಂತ ಅದನ್ನು ಅಪ್ರಿಷಿಯೇಟ್ ಮಾಡಿದ್ರು.